ಮಾಡ್ತೀರಿ?
ನಾ ಹೇಳ್ತೇನೆ ಕೇಳ್ರಿ, ನಾನು ಪ್ರಚಾರ ಮಾಡೀನಿ. ನಾ ಇಡೀ ಕರ್ನಾಟಕದ BJP ಒಳಗೆ ಹೈಯೆಸ್ಟ್ ರಾಜ್ಯದಾಗ ನಾ ಪ್ರಚಾರ ಮಾಡ್ದವ ನಾನು. ನನಗೆ ವಿಶ್ವಾಸ ಇದೆ, ಹೆಚ್ಚಿನ ಸೀಟನ್ನು ನಾವು ಗೆಲ್ತೀವಿ.
ಅದೇ ಎಷ್ಟು ಸರ್?
ಆದರೆ ಇಷ್ಟೇ ಅಂತ ಹೇಳಿ ನಾವು ಜ್ಯೋತಿಷ್ ಹೇಳಿ ಒಂದು ಗಿಳಿ ಇಟ್ಕೊಂಡು ಬರ್ತಿದ್ದೆ ನೀವು ಹೇಳಿದ್ರಂದ್ರೆ ಅದೇ ನಾವು ಜ್ಯೋತಿಷ್ ಹೇಳೋಕ್ಕಾಗೋದಿಲ್ಲ. ಈಗ ಮತದಾನ ಮುಗಿದು ಹೋಗಿದೆ. ಮತದಾನ ಮುಗಿದ ಮ್ಯಾಗ ನಾ ಹೇಳೋದ್ರಾಗ ಅರ್ಥ ಇಲ್ಲ. ಮತದಾನಕ್ಕಿಂತ ಮುಂಚೆ ಕೇಳಿದ್ರೆ ಹೇಳ್ತಿದ್ದೆ ಇಷ್ಟು ಬರ್ತಾವ ಅಂತೇಳಿ.
ನಿಮ್ಮ ರಾಜ್ಯಾಧ್ಯಕ್ಷರು 28ಕ್ಕೆ 28 ಅಂತ ಹೇಳ ಸರ್.
ಮತ್ತು ಎಲ್ಲರೂ ಹೇಳಬೇಕಾಗ್ತದಲ್ರಿ. 28 ಬರೀ 26 ಬರ್ತಾವಂದ್ರೆ ಇನ್ನು 2 ಮಂದಿ ಸೀಟ್ ಹಾಕ್ತಾರೆ ಅವರು. ನಮ್ದು ಯಾಕೆ ಹೆಸರು ತೊಗೊಳ್ಳಿ ಮತ್ತೆ? ಅದಕ್ಕೆ 28.
ಸರ್, ಈಗ ವಾಲ್ಮೀಕಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಂಗೆ ಇದೆ ಅಂತ ಒಂದು ಮಾತು.
ಅದು ಕಠಿಣ ಕ್ರಮ, ಅದು ಇದು ಆಗೈತ್ರಿ. ಅದು ನಾ ರಿಸರ್ವ್ ಮಾಡಿ ನಾವು ಈಗ ಹೋರಾಟ ಮಾಡಬೇಕು. ಅದನ್ನು ನಾವು ಈಗ ಸ್ಟಾರ್ಟ್ ಮಾಡೀವಲ್ರಿ. ಈಗ ನೋಡ್ರಿ, ಈಗ ಬರೇ ಇದೇ ಇಷ್ಟಕ್ಕೇ ರಾಜೀನಾಮೆಗೆ ಸಿದ್ದರಾಮಯ್ಯನವರು ರಾಜೀನಾಮೆ ನಿನ್ನೆ ಉಪಮುಖ್ಯಮಂತ್ರಿಗಳು ಕೂಡಿ ಸಭೆ ಮಾಡಿ ನಾಗೇಂದ್ರನ ಬಲಿಪಶು ಕೊಡ್ಬೇಕು ಮಾಡಿಬಿಡೋದು. ಅವರ ರಾಜೀನಾಮೆಯನ್ನು ತೊಗೊಂಡ್ಬಿಟ್ರೆ ಮುಗಿದೋಯ್ತು. ಯಾಕಂದ್ರೆ ಈಶ್ವರಪ್ಪನವ್ರದ್ದು ಬರೀ ಒಬ್ಬ ಗುತ್ತಿಗೆದಾರ ಅಲ್ಲಿ ಬೆಳಗಾವಿಯಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ, ಅಷ್ಟಕ್ಕೇ ಅವ್ರು ಬಿಡಲಿಲ್ಲ, ರಾಜೀನಾಮೆ ತೊಗೊಂಡ್ರು. ಈಗ ಕೇವಲ ನಾವು ಅವ್ರನ್ನ ಅಟ್ಟೆ ರಾಜೀನಾಮೆ ಕೇಳೋದಿಲ್ಲ, CBI ತನಿಖೆ ಆಗಬೇಕು. CBI ತನಿಖೆಯಲ್ಲಿ ಯಾರು ಅದಾರೋ, ಮುಖ್ಯಮಂತ್ರಿ ಅದಾರೋ, ಉಪಮುಖ್ಯಮಂತ್ರಿ ಅದಾರೋ, ಕೇಂದ್ರ ಕಾಂಗ್ರೆಸ್ ಹೈಕಮಾಂಡ್ ಇದೆಯೋ, ಪ್ರತಿಯೊಬ್ಬರ ಮೇಲೂ ಆ್ಯಕ್ಷನ್ ಆಗಬೇಕು. ಯಾಕಂದ್ರೆ ಒಂದು ಅಕೌಂಟ್ ನಾನು ರೊಕ್ಕ ಹೋಗೋದಂದ್ರೆ ಹಂಗೆ ಹೋಗೋದಿಲ್ಲಲ್ಲ. ಅಲ್ಲಿ ಯಾರು ಸಿಗ್ನೇಟರಿ ಯಾರು ಇರ್ತಾರೆ? IAS ಅಧಿಕಾರಿಗಳು ಇರ್ತಾರೆ. ಮತ್ತು ಅದೆಲ್ಲ ಆಗ್ಲಾರ್ದು ಒಬ್ಬನ ಬಲಿ ತೊಗೊಂಡ್ರೆ ಏನದು ಅಲ್ಲ. ನಮ್ಮ ಡಿಮಾಂಡ್ ಇರೋದು CBI. CBI ಆದ್ಮ್ಯಾಗ ಯಾರ್ಯಾರು ರಾಜೀನಾಮೆ ಕೊಡಬೇಕು, ಮನೆಗೆ ಹೋಗ್ಬೇಕು, ಅದು ತಾನೇ ನಿರ್ಣಯ ಆಗ್ತದೆ.
ಅಲ್ಲ, ಬಿಜೆಪಿ ಇಲ್ಲಿವರೆಗೂ ನಾಗೇಂದ್ರ ಅವರು ರಾಜೀನಾಮೆ ನೀವು ಧ್ವನಿ ಎತ್ತುತ್ತಾ ಇರೋದು ಅಂದ್ರೆ ನಿಮ್ಮಲ್ಲೇ ಒಂದು ಸ್ಪಷ್ಟ ನಿರ್ಧಾರ ಇಲ್ವಾ ಅಂತ. ನಾಗೇಂದ್ರ ರಾಜೀನಾಮೆ ಬೇಕಾ, CBI ಕೊಡ್ಬೇಕಾ? ಇದೇ ಮೊದಲಿಂದ ಒನ್ ಪಾಯಿಂಟ್ ಅಜೆಂಡಾ ಇಟ್ಕೊಂಡು ಯಾಕೆ ಹೋಗ್ತಿಲ್ಲ ಅಂತ.
ನೋಡ್ರಿ, ರಾಜೀನಾಮೆ ನಾಗೇಂದ್ರ ಕೊಡಬೇಕು, ನೈತಿಕತೆ ಹೊಣೆ ಹೊತ್ತು. ಯಾಕಂದ್ರೆ ಅವ್ರ ಮಿನಿಸ್ಟ್ರ್ ಆ ಇಲಾಖೆದು. ಅದು ನಾವು ಕೇಳೋದು, ನಾವು ಡಿಮ್ಯಾಂಡ್ ಮಾಡಾಕತ್ತಿದ್ದು. ಅದು ಅಂತೂ ನಾಗೇಂದ್ರ ಅವ್ರ ಜವಾಬ್ದಾರಿ ಐತೆ ಐತಿ, ಇಲ್ಲೇ ಇಲ್ಲ ಅಂತ ಅನ್ನೋದಿಲ್ಲ. ಆದರೆ ಇಷ್ಟಕ್ಕೆ ಸೀಮಿತ ಆಗಬಾರ್ದು, ಇದು ಸಮಗ್ರ ತನಿಖೆ ಆಗಬೇಕು. 187 ಕೋಟಿ ರೂಪಾಯಿ ಹಣ ಯಾರ್ಯಾರು ಸಂದಾಯಿತು, ಎಲ್ಲಿ ಹೋಯ್ತು ನೋಡ್ರಿ. ಪಾಪ ಇವತ್ತು SC ST ಕಾರ್ಪೊರೇಷನ್ದಾಗ ಅವರ ಆರ್ಥಿಕ ಅಭಿವೃದ್ಧಿಗಾಗಿ ಅವರ ಬೋರ್ವೆಲ್ ಆಗಲಿ, ಅವ್ರಿಗೆ ಒಂದು ಕಿರಾಣಿ ಅಂಗಡಿ ಮಾಡಲಿ, ಒಂದು ಟೆಂಪೋ ತೊಗೊಲಿ, ಒಂದು ವಾಹನ ತೊಗೊಲಿ, ಮನೆ ನಿರ್ಮಾಣ ಆಗಲಿ, ಏನೇನೋ ಆ ಜನಾಂಗದ ಅಭಿವೃದ್ಧಿಗಾಗಿದ್ದ ಹಣ ತಿತ್ತೀರಂದ್ರೆ ಏನೋ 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 ನೀವು ಏನು ನೈತಿಕತೆ ಐತೆ ನಿಮ್ಗೆ SC ST ಬಗ್ಗೆ ಮಾತಾಡಲಿಕ್ಕೆ?
ಈಗ ಯಾಕೆ ಧ್ವನಿ ಎತ್ತಲ್ಲ ಪ್ರಿಯಾಂಕ್ ಖರ್ಗೆ ಅವರು? ST ಜನಾಂಗದ 187 ಕೋಟಿ ರೂಪಾಯಿ ಹೋಗ್ಯಾವಲ್ಲ, ಇಡೀ ಗುತ್ತಿಗೆ ಹಿಡದಾರಲ್ಲ 100, ನಾನೇ ಒಂದು SC ST ಜನಾಂಗದ ನಾಯಕ ಅಂತ ನಾನೇ ಅಂತೇಳಿ ಈಗ ಮಾತಾಡ್ರಿ ಪ್ರಿಯಾಂಕ್ ಖರ್ಗೆ ಅವರ. ನೀವು ಮಾತಾಡ್ರಲ್ಲ ಈಗ 187 ಕೋಟಿ ಹೌದು, ಇದು ಅನ್ಯಾಯ ಆಗಿದೆ ನಮ್ಮ ದಲಿತ ಸಮಾಜಕ್ಕೆ, ನಮ್ಮ ಪರಿಶಿಷ್ಟ ಪಂಗಡ ಸಮುದಾಯಗಳಿಗೆ ನ್ಯಾಯಯುತವಾಗಿ ಆ ಬಡವರಿಗೆ ಹೋಗ್ಬೇಕಾಗಿದ್ದ ಹಣ ಇದಾಗಿದೆ, ಅದಕ್ಕೆ ನಾನು ಇದನ್ನು ಸರ್ಕಾರಕ್ಕೂ ನಾನು ಒತ್ತಾಯ ಮಾಡ್ತೀನಿ ಅಂತ ಹೇಳ್ರಿ. ಒಮ್ಮೆ ಗಟ್ಟಿ, ನಾವು ಹೆಂಗೆ ಮಾತಾಡ್ತೀವಿ ಹಂಗೆ ಗಟ್ಟಿ ಮಾತಾಡ್ರಿ. ನಿಮ್ಮ ನಂತರ ಮಂತ್ರಿ ತೆಗಿ ತಾಕತ್ತಿಲ್ಲ ಸಿದ್ದರಾಮಯ್ಯನವ್ರಿಗೆ, DK ಶಿವಕುಮಾರ್ಗೆ. ಯಾಕಂದ್ರೆ ನಿಮ್ಮ ಪಿತಾಶ್ರೀ ಅವರು ರಾಷ್ಟ್ರೀಯ ಅಧ್ಯಕ್ಷರದಾರೆ, ಏನು ಹಂಚಬಾರ್ದು ಖರೆ ಅಂದ್ರೆ. ನನಗೆ ಅಂಥ ಅವಕಾಶ ಇದ್ರೆ ನಾ CMಗೆ ರಾಜೀನಾಮೆ ಕೇಳೇ ಬಿಡ್ತಿದ್ದೆ.
ಯತ್ನಾಳ್ ಸಾಹೇಬ್ರ, ಈಗ ಬಿಜೆಪಿಯಲ್ಲಿ ಕಟ್ಟರ ಹಿಂದುತ್ವವಾದಿಗಳು ಈಶ್ವರಪ್ಪನವರು, ಬಿಜೆಪಿ ಯಾಕೆ ಹಿಂಗಾಗತ್ತದ?
ಎಲ್ಲ ಸರಿ ಆಗ್ತೈತೆ ರೀ 4ನೇ ತಾರೀಕು ನಂತರ.
ಅಲ್ಲ, ಯಾವಾಗ ಸೇರ್ಬರ್ತದೆ ಎಲ್ಲ? ಡೇ ಬೈ ಡೇ ಕಟ್ಟರವಾದಿಗಳು ಹೊರ ಹೋಗ್ತಾನೆ ಇದ್ದಾರೆ.
ಇಲ್ಲ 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 ಎಲ್ಲ ಬರ್ರಿ
ಹಿಂಗಾದ್ರೆ ಬಿಜೆಪಿ ಹಿಂದುತ್ವದ ಅಜೆಂಡಾ ಏನಾದ್ರು ಮುಗಿದು ಹೋಗ್ತದ ಅಂತ?
ಸರ್. 4ನೇ ತಾರೀಕು ನಂತರ ಯಾರು ಕಟ್ಟರ್ ಹಿಂದೂವಾದಿಗಳದಾರೆ ಎಲ್ಲರಿಗೂ ನ್ಯಾಯ ಸಿಗ್ತದೆ. ಯಾರೂ ನಾವು ಬಿಟ್ಟು ಕೊಡೋ ಪ್ರಶ್ನೆ ಇಲ್ಲ.
ಅಂದ್ರೆ ಈಶ್ವರಪ್ಪ ಗೆಲ್ತಾರೆ?
ಈಶ್ವರಪ್ಪನವರು ನಮ್ಮ ಹಿರಿಯ ನಾಯಕರು, ನಿಷ್ಠಾವಂತ BJP ನಾಯಕರು.
ಅಲ್ಲ, ಅಂದ್ರೆ ಈಶ್ವರಪ್ಪ ಗೆಲ್ತಾರೆ?
ಅವರು ಪಕ್ಷ ಕಟ್ಟದವರು ಯಡಿಯೂರಪ್ಪ, ಅನಂತಕುಮಾರ್ ಜೊತೆಗೆ ಈಶ್ವರಪ್ಪನವರು ಈ ರಾಜ್ಯದಲ್ಲಿ ಪಕ್ಷ ಕಟ್ಟದವರು. ಈಶ್ವರಪ್ಪನವ್ರು ಬಿಟ್ಟು ಕೊಡೋ ಪ್ರಶ್ನೆ ಇಲ್ಲ. ಯಾರ್ಯಾರು ಏನು ಹೇಳಿ ಹೋದಾರನು ಹೊಳ್ಳಿ ತೊಗೊಂಡ್ಮ್ಯಾಗ ಇವ್ರನ್ನ ಈಶ್ವರಪ್ಪ ತಗೋದ್ಲತ್ ಯಾವ ಹೇಳ್ತಾನೆ ರೀ? ಹೇಳತ್ತೆ ಹೇಳ್ರಿ ನೋಡೋಣ. ನಾವೇ ಗಟ್ಟಿಯಾಗಿ ನಿಂದಿರ್ತೀವಿ ಈಶ್ವರಪ್ಪನಿಂದ ಅವ್ನು ತೊಗೋಬೇಕತ್ತ.
ಶಿವಮೊಗ್ಗದಲ್ಲಿ ಈಶ್ವರಪ್ಪ ಗೆಲ್ತಾರ?
ಅದು ಅದು ಆ ದೇವರಿಗೆ ಗೊತ್ತು, ನನಗೆ ಹಂಗೆ ಗೊತ್ತಿರಲ್ಲ.
ಅಲ್ಲ, ನೀವೆಲ್ಲ ಪ್ರಜ್ವಲ್ ರೇವಣ್ಣ ಅವರು ಬಂಧನ ಆಗಿದೆ.